Hi, hello, welcome back to my YouTube channel Shailaja Kalmani Kannada Vlog. Welcome once again all of you. Thank you so much for your support, your comments for my previous videos. ಎಲ್ಲ ವೀಡಿಯೋಸ್ನು ನೋಡ್ತಾ ಇದ್ದೀರಾ, ಕಮೆಂಟ್ ಮಾಡ್ತಾ ಇದ್ದೀರಾ, ಲೈಕ್ ಮಾಡ್ತಾ ಇದ್ದೀರಾ. ಇನ್ನೂ ಹೆಚ್ಚು ಹೆಚ್ಚು ಲೈಕ್ ಮಾಡಿ. ಮತ್ತು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇವತ್ತಿನ ವಿಡಿಯೋ ಏನಪ್ಪ ಅಂದರೆ, ಒಂದು ಡಿಫ್ರೆಂಟ್ ಆಗಿರೋ ಒಂದು ಕಾನ್ಸೆಪ್ಟ್. ಏನಂದರೆ, ಕೆಲವು ಜನಕ್ಕೆ ನಾನು ಅಂದರೆ ಹೇಳಿದ ಈ ಸ್ಟೋರಿಗಳನ್ನು, ಅಂದರೆ ನನ್ನ ಲೈಫಲ್ಲಿ ಆಗಿರೋ ಒಂದು ಸಣ್ಣ ಪುಟ್ಟ ಮಿರಾಕಲ್ಸ್, Manifestation ಹೇಗಾಯಿತು ಅನ್ನೋದ್ರ ಬಗ್ಗೆ ನಾನು ನನ್ನ ಸರೌಂಡಿಂಗಲ್ಲಿರೋಕ್ಕೆ ಹೇಳಿದ್ದೀನಿ. They felt it is so inspiring. So ಅದಕ್ಕೆ ನಾನು ಯಾಕಪ್ಪ ನನ್ನ ಲೈಫಲ್ಲಿ ನಾನು Manifestation ಮಾಡಿರುವಂಥ ಸ್ಟೋರಿನ ನಿಮ್ಮ ಮುಂದೆ ಹೇಳಬಾರ್ದು, ಅದು ನಿಮಗೆ ಮೋಟಿವೇಟ್ ಆಗ್ಬೋದು ಅಥವಾ ನಿಮಗೆ ಇನ್ಸ್ಪೈರ್ ಆಗ್ಬೋದು ಅನ್ನೋ ಉದ್ದೇಶದಿಂದ My manifestation ಜರ್ನಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. Manifestation ಅಂದರೆ ಒಂದು ಅಟ್ರ್ಯಾಕ್ಷನ್ ಅಂತ ಅರ್ಥ. ಅಂದರೆ ಈಗ ಫಾರ್ ಎಕ್ಸಾಂಪಲ್ ನಾನೊಂದು ಡಾಕ್ಟರ್ ಆಗಬೇಕು ಅಂದ್ಕೊಳ್ತೀವಿ, ಬಟ್ ಡಾಕ್ಟರ್ ಆಗಬೇಕು ಅಂತ ಅಂದ್ಕೊಂಡ್ರೆ ಆಗ್ಬಿಡ್ತೀವಾ? ಇಲ್ಲ. ಸೊ ಡಾಕ್ಟರ್ ಆಗೋ ನಿಟ್ಟಿನಲ್ಲಿ ನಾವು ವರ್ಕ್ ಮಾಡಬೇಕು. ನಾವು ಡಾಕ್ಟರ್ ಆದರೆ ಹೇಗೆ ಕಾಣಿಸ್ತೀವಿ, ನಾವು ಎಲ್ಲೆಲ್ಲ ವರ್ಕ್ ಮಾಡ್ಬೋದು, ಯಾವ ಹಾಸ್ಪಿಟ್ಲಲ್ಲಿ ವರ್ಕ್ ಮಾಡ್ಬೋದು, ಪೇಷಂಟ್ಸ್ಗೆ ಯಾವ ಥರ ಟ್ರೀಟ್ ಮಾಡ್ಬೋದು ಅನ್ನೋದ್ರ ಬಗ್ಗೆ ನಾವು ಯೋಚನೆ ಮಾಡಬೇಕು. ಅಂದರೆ ನಮ್ಮ ಮೈಂಡ್ ಅದ್ರ ಬಗ್ಗೆ ಯೋಚನೆ ಮಾಡೋ ಹಾಗೆ ನಾವು ವರ್ಕ್ ಮಾಡಬೇಕು. ಸೊ ಅದನ್ನು Manifestation ಅಂತ ಹೇಳ್ತಾರೆ. ಸೊ ನಾನಿವತ್ತು ನಿಮ್ಮ ಜೊತೆ ನನ್ನ ಜೀವನದ Manifestation ಜರ್ನಿನ ಶೇರ್ ಮಾಡ್ತಾ ಇದ್ದೀನಿ. ಸ್ಟಾರ್ಟಿಂಗಿಂದ ಅಂದರೆ ಬಿಗಿನಿಂಗ್ ನನಗೆ ಆ್ಯಕ್ಚುಲಿ ಹೇಳಬೇಕಂದ್ರೆ ಆ ಟೈಮಲ್ಲಿ Manifestation ಅಂದರೆ ಏನು, ಈ ಥರ ಮಾಡಬೇಕು ಅಂದರೆ ನಮಗೆ ಲೈಫಲ್ಲಿ ನಾವು ಅಂದ್ಕೊಂಡಿದ್ದೆಲ್ಲ ಸಾಧಿಸೋಕ್ಕಾಗತ್ತೆ ಅನ್ನೋದ್ರ ಬಗ್ಗೆ ಏನೇನೋ ಕಾನ್ಸೆಪ್ಟ್ Manifestation ಬಗ್ಗೆ ಅಂದರೆ ಆ ಸಣ್ಣ ವಯಸ್ಸಲ್ಲಿ ಚೈಲ್ಡ್ಹುಡ್ಡಲ್ಲಿ ಅದ್ರ ಬಗ್ಗೆ ಎಲ್ಲ ಕಾನ್ಸೆಪ್ಟ್, ಆ ಕಾನ್ಸೆಪ್ಟ್ ಅಂದರೆ Manifestation ಕಾನ್ಸೆಪ್ಟ್ ಬಗ್ಗೆ ಅಷ್ಟೊಂದೆಲ್ಲ ಗೊತ್ತಿರಲಿಲ್ಲ.
ಗೊತ್ತಿರಲಿಲ್ಲ.
ಬಟ್ ನಾನು ಯಾವಾಗ ನನ್ನ ಲೈಫ್ನ ಹಿಂತಿರುಗಿ ನೋಡಿದೆ ಅಂದರೆ, when I achieved, I felt that I have achieved little bit in my life ಅಂತ ಅನ್ ಅನ್ನಿಸ್ದಾಗ ನಾನು ಯಾವಾಗ ಲೈಫ್ನ ಹಿಂತಿರುಗಿ ನೋಡಿದೆ, ಓ it's possible, ನನ್ನ ಹತ್ರನೂ ಅಂದರೆ ನನ್ನ ಕೈಯಿಂದ ಇದೆಲ್ಲ ಮಾಡೋಕ್ಕೆ ಸಾಧ್ಯ ಆಯಿತಾ, ಹೆಂಗೆ ಸಾಧ್ಯ ಆಯಿತು, ಅದು ಏನು ಅಂದರೆ ಹೇಗೆ ಯೂಶ್ವಲಿ ಹೇಗೆ ಅದೆಲ್ಲ ಆಯಿತು ಅಂತ ಜಸ್ಟ್ ಇಂಟ್ರೋಸ್ಪೆಕ್ಟ್ ಮಾಡಿಕೊಂಡಾಗ, ಮತ್ತು ಕೆಲವು ರೀಸೆಂಟ್ಲಿ ನಾನು Manifestation ಬಗ್ಗೆ ವೀಡಿಯೋಸ್ ಎಲ್ಲ ನೋಡುವಾಗ ಗೊತ್ತಾಯಿತು, ಓ ಅಂದರೆ ಅವರದ್ರ ಟೆಕ್ನಿಕ್ಸ್ ಹೇಗೆ ಮಾಡಬೇಕು, ಯಾವೆಲ್ಲ ಟೆಕ್ನಿಕ್ಸ್ ಇದೆ ಮ್ಯಾನಿಫೆಸ್ಟೇಷನಲ್ಲಿ ಅಂತ ಹೇಳ್ಕೊ ಹೇಳಿದ್ದಾರೆ. ಬಟ್ ನನಗೆ ನನಗೆ ಅರಿವಿಲ್ಲದೆ, ನನಗೆ ಅದ್ರ ಬಗ್ಗೆ ಗೊತ್ತಿಲ್ಲದೇ ನಾನು ಆ ಮ್ಯಾನಿಫೆಸ್ಟೇಷನನ್ನು ಮಾಡಿ ಕೆಲವು ನನ್ನ ಲೈಫಲ್ಲಿ ಕೆಲವು ಅಚೀವ್ಮೆಂಟ್ಸ್ನ ಮಾಡ್ಕೊಂಡಿದ್ದೀನಿ. ಸೊ ಹಾಗಾಗಿ Manifestation ಅನ್ನೋದು ಅಂದರೆ ಏನಂತಾರೆ, ಅಚೀವ್ಮೆಂಟ್ ಮಾಡಬೇಕಾದ್ರೆ ಆ ವಸ್ತು ಅಥವಾ ಸಾರಿ ಆ ವಿಷಯದ ಬಗ್ಗೆ ನಾವು ಯೋಚನೆ ಮಾಡ್ತಾ ಇರಬೇಕು, ವಿಜುವಲೈಸೇಷನ್ ಮಾಡ್ತಾ ಇರಬೇಕು, ಅದ್ರ ಬಗ್ಗೆ ಅಫರ್ಮೇಟಿವ್ ಅಂದರೆ ಪಾಸಿಟಿವ್ ಆಗಿ ಹೇಳ್ತಾ ಇರಬೇಕು.
ಯಾವುದೇ ಒಂದು.
ಸೊ ಇದೆಲ್ಲ ಕೆಲವು ಟೆಕ್ನಿಕ್ಸ್ಗಳು ಈಗ ನಾನು ಅಂದರೆ ವೀಡಿಯೋಸ್ಗಳನ್ನು ನೋಡಿ ಆಗಲಿ ಅಥವಾ ಕೇಳಿ ತಿಳ್ಕೊಂಡಿರೋದು. ಬಟ್ ಅದನ್ನು ನಾನು ನನಗೆ ಅರಿವಿಲ್ಲದೇ ನಾನು ಮಾಡಿದ್ದೀನಿ. ಸೊ ಆ ಜರ್ನಿನ ನಾನು ನಿಮ್ಮ ಜೊತೆ ಇಲ್ಲಿ ಶೇರ್ ಮಾಡ್ಕೊಳ್ತಾ ಇದ್ದೀನಿ. Okay, let's get started. For example, school ಟೈಮಿಂದ ಸ್ಕೂಲ್ ಟೈಮಲ್ಲಿ ನನಗೆ, ನಾನು ಓದಿದ್ದು ಗೌರ್ಮೆಂಟ್ ಸ್ಕೂಲಲ್ಲಿ ಕನ್ನಡ ಮೀಡಿಯಮಲ್ಲಿ. ಬಟ್ ಗೊತ್ತಿಲ್ಲ, I was ಇವಾಗಲೂ ನಂಗೆ ಅನಿಸುತ್ತೆ, ತುಂಬ ಜನ ಹೇಳಿದ್ದಾರೆ I was little different. Different ಅಂದರೆ ಏನಂದರೆ I was thinking little bit ahead. So ಎಲ್ಲರೂ ಏನಂದರೆ ಓಕೆ, ಸ್ಕೂಲ್ ಟೆಂತ್ ಸ್ಟ್ಯಾಂಡರ್ಡ್ ಆದಮೇಲೆ ಏನೋ ಪಿ ಯು ಸಿ ನಾನು ಕಾಮರ್ಸ್ ಮಾಡಬೇಕಾ, ಸೈನ್ಸ್ ಮಾಡಬೇಕಾ, ಆರ್ಟ್ಸ್ ಮಾಡಬೇಕಾ, ಎಲ್ಲಿ ಮಾಡಬೇಕು, ಯಾವ ಊರಲ್ಲಿ ಮಾಡಬೇಕು, ಆ ಥರ ಕೆಲವು ಯೋಚನೆ ಮಾಡ್ತಾಯಿದ್ದರೆ ನಾನು ಮಾತ್ರ ಒಂದು ಸ್ಟೆಪ್ ಫಾರ್ವರ್ಡಾಗಿ ನಾನು ಡಿಪ್ಲೊಮೊ ಮಾಡಬೇಕು ಅಂದರೆ ಸ್ವಲ್ಪ ಡಿಫ್ರೆಂಟಾಗಿ ನಾನು ಇಂಜಿನಿಯರಿಂಗ್ ಮಾಡಬೇಕು, ಡಿಪ್ಲೊಮೊ ಆದಮೇಲೆ ಇಂಜಿನಿಯರಿಂಗ್ ಮಾಡಬೇಕು ಅನ್ನೋದ್ರ ಬಗ್ಗೆ ನನ್ನ ಫ್ರೆಂಡ್ ಸರ್ಕಲಲ್ಲಿ, ನಮ್ಮ ಟೀಚರ್ಸ್ ಜೊತೆ ಅಥವಾ ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಜೊತೆ ಎಲ್ಲ ಮಾತಾಡ್ತಾ ಇದ್ದೆ. ಈ ಥರ ಮಾತಾಡುವಾಗ ನನ್ನ ಫ್ಯಾಮಿಲಿ ಮೆಂಬರ್ಸೇ, ತುಂಬ ಕ್ಲೋಸ್ ಫ್ಯಾಮಿಲಿ ಮೆಂಬರ್ಸೇ ನನಗೆ ಮಾಕ್ ಮಾಡಿದ್ದಾರೆ, ಅಂದರೆ ತಮಾಷೆ ಮಾಡಿದ್ದಾರೆ. ನೀನು ಕನ್ನಡ ಮೀಡಿಯಮಲ್ಲಿ ಓದಿ ನೀನು ಇಂಜಿನಿಯರಿಂಗ್ ಮಾಡ್ತೀಯಾ, ಡಿಪ್ಲೊಮೊ ಮಾಡೋಕ್ಕಾಗುತ್ತಾ? ನಾನು ನಿಮಗೆ ಆಲ್ರೆಡಿ ನನ್ನ ಏನಂತಾರೆ ಇಂಟ್ರೊಡಕ್ಷನ್ ವೀಡಿಯೋಲ್ಲೇ ಹೇಳ್ದಂಗೆ ನಮ್ಮ ತಂದೆನೇ ನಂಗೆ ಹೇಳಿದ್ರು ಡಿಪ್ಲೊಮಾ ಕಷ್ಟ ಆಗುತ್ತೆ, ಇಂಗ್ಲೀಷ್ ಮೀಡಿಯಮಲ್ಲಿರುತ್ತೆ, ಹಾಗೆ ಹೀಗೆ ಅಂತ. ಅಂದರೆ ಸೊ ಯಾರು ಏನೇ ಹೇಳಿದ್ರು ನಿಮ್ಮ ಮೈಂಡ್ ನಿಮಗೆ ಏನು ಹೇಳ್ತಾ ಇದೆ, ನಿಮ್ಮ ಮನಸ್ಸು ನಿಮಗೆ ಏನು ಹೇಳ್ತಾ ಇದೆ, ನಿಮ್ಗೆ ನಿನ್ನ ಕೈಯಿಂದ ಆಗುತ್ತೆ, ನೀನು ಮಾಡಬಹುದು ಅಂದರೆ ಆ ಥಿಂಕಿಂಗ್ ನಿಮ್ಮ ಮೈಂಡಲ್ಲಿ ಆಲ್ರೆಡಿ ಬಂದಿದೆ ಅಂದರೆ your brain, your mind, your body is working towards it. So ನಾನು ಹೇಗೆ ಮಾಡ್ತಾಯಿದ್ದೆ ಅಂದರೆ, ಓಕೆ, ನಾ ಫಸ್ಟ್ ಆಫ್ ಆಲ್ ನಾನು ಬೇರೆಯವರ ಒಪಿನಿಯನ್ಗೆ ಜಾಸ್ತಿ ತಲೆ ಕೆಡಿಸ್ಕೊಳ್ಳಲ್ಲ, ಯಾವಾಗಲೂ ಯಾವ ವಿಷಯಕ್ಕಾದರೂ ತಲೆ ಕೆಡಿಸ್ಕೊಳ್ಳಲ್ಲ. ಸೊ ನಾನು ಏನು ಮಾಡ್ತಾಯಿದ್ದೆ, I just ignored. ಅವ್ರು ಏನೇ ಹೇಳಿದ್ರು ನಾನು ಇಗ್ನೋರ್ ಮಾಡ್ತಾಯಿದ್ದೆ. ಬಟ್ ನನ್ನ ಮೈಂಡಲ್ಲಿ ಮಾತ್ರ ಓಕೆ, ನಾನು ಟೆಂತ್ ಸ್ಟ್ಯಾಂಡರ್ಡ್ ಆದಮೇಲೆ ನಾನು ಡಿಪ್ಲೊಮೊ ಮಾಡಬೇಕು, ಡಿಪ್ಲೊಮೊ ಅಂದ ತಕ್ಷಣ ನೆಕ್ಸ್ಟ್ ಏನಿರುತ್ತೆ, ಇಂಜಿನಿಯರಿಂಗ್ ಇರುತ್ತೆ, ಇಂಜಿನಿಯರಿಂಗ್ ಮಾಡಬೇಕು. ಯಾವ ಸ್ಟ್ರೀಮು ಏನು ಅಂತ ಅಷ್ಟೊಂದೇನು ಕಾನ್ಸೆಪ್ಟ್ ಎಲ್ಲ ಗೊತ್ತಿರಲಿಲ್ಲ. ಬಟ್ ಮಾಡಬೇಕು ಮಾಡಬೇಕು ಅನ್ನೋದು ನನ್ನ ತಲೆಯಲ್ಲಿ ಯಾವಾಗಲೂ ಇತ್ತು. ಮತ್ತು ಅದನ್ನು ನಾನು ವಿಜುವಲೈಸ್ ಮಾಡ್ಕೊಳ್ತಾ ಇದ್ದೆ. ಈಗ ಫಾರ್ ಎಕ್ಸಾಂಪಲ್ ನನ್ನ ಸರೌಂಡಿಂಗಲ್ಲಿ ಅಥವಾ ನಮ್ಮ ರಿಲೇಟಿವ್ಸಲ್ಲಿ ಯಾರೋ ಒಬ್ಬರು ಡಿಪ್ಲೊಮೊ ಮಾಡಿದ್ದಾರೆ ಅಂದರೆ ಅವ್ರು ಎಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ, ಕೆಲವೊಬ್ಬರು ಕೆ ಬಿ ಅಂದರೆ ಗೌರ್ಮೆಂಟ್ ಜಾಬ್ಗಳಲ್ಲಿ, ಕೆಲವೊಬ್ಬರು ಒಂದು I T ಕಂಪ್ನಿಗಳಲ್ಲಿ ಎಲ್ಲ ವರ್ಕ್ ಮಾಡ್ತಾ ಇದ್ದಾರೆ. ಸೊ ಓ ನಾನು ಆ ಥರ ವರ್ಕ್ ಮಾಡ್ಬೋದು, ನಾನು ವರ್ಕ್ ಮಾ ನಾನು ಆ ಥರ ವರ್ಕ್ ಮಾಡ್ತಾಯಿದ್ದರೆ ನಾನು ಹೆಂಗೆ ಕಾಣಿಸ್ತೀನಿ, ನಾನು ಎಷ್ಟು ಅರ್ನ್ ಮಾಡ್ಬೋದು, ನಾನು ಏನೆಲ್ಲ ಅಚೀವ್ ಮಾಡ್ಬೋದು, ಅಂದರೆ ಅಷ್ಟು ಅಷ್ಟು ಒಳ್ಳೆ ಸ್ಯಾಲ್ರಿ ಬಂದರೆ ನಾನು ಏನೆಲ್ಲ ತೊಗೊಳ್ಬೋದು, ಆ ಥರ ನನಗೆ ವಿಜುವಲೈಸ್ ಮಾಡ್ಕೊಳ್ತಾ ಇದ್ದೆ ನಾನು. ಸೊ ಇದರಲ್ಲಿ ಏನಂತಾರೆ, ಮ್ಯಾನಿಫೆಸ್ಟೇಷನಲ್ಲಿ the most important technique is visualization. ಅದಿನ್ನೂ ಆಗಿಲ್ಲ. See, I was only a ninth or tenth standard ನಾನು ಇದನ್ನು ಯೋಚನೆ ಮಾಡಬೇಕಾದ್ರೆ. ಅದಾಗೋದು almost five years afterwards. Five years ಅಂದರೆ ಒಂದು ಡಿಪ್ಲೊಮೊ ತ್ರೀ ಇಯರ್ಸ್ ಅಂದ್ರೂ ಪ್ಲಸ್ ಇಂಜಿನಿಯರಿಂಗ್ ತ್ರೀ ಇಯರ್ಸ್ ಅಂದ್ರೂ six years after six seven years ನಂತರ ಆಗುತ್ತೆ. ನಾ ಬಟ್ ಅದನ್ನು ನಾನು ಇವತ್ತಿಂದನೇ ವಿಜುವಲೈಸೇಷನ್ ಮಾಡ್ಕೊಳ್ತಾ ಇದ್ದೆ, ಮನಸ್ಸಲ್ಲಿ ಅಂದ್ಕೊಳ್ತಾ ಇದ್ದೆ, ಅಥವಾ ನನ್ನ ಫ್ಯಾಮಿಲಿ ಮೆಂಬರ್ಸ್ ನನಗೆ ತುಂಬ ಸಪೋರ್ಟಿವ್ ಆಗಿ ಅಥವಾ ಕ್ಲೋಸ್ ಆಗಿರೋರ ಹತ್ರ ಅದ್ರ ಬಗ್ಗೆ ಮಾತಾಡ್ತಾ ಇದ್ದೆ. So technique number one in manifestation ಏನಪ್ಪ ಅಂದರೆ, ನಾನು ಇದನ್ನು ಟೆಕ್ನಿಕ್ ಅಂತ ಯಾಕೆ ಇಲ್ಲಿ ಹೇಳ್ತಾ ಇದ್ದೀನಿ ಅಂದರೆ, ನಾನು ಕೆಲವು ಬುಕ್ಸ್ಗಳಲ್ಲಾಗಲಿ ವಿಡಿಯೋಗಳನ್ನು ನೋಡಿ ಆಗಲಿ ತಿಳ್ಕೊಂಡಿರೋದ್ರಿಂದ ಈ ಟೆಕ್ನಿಕ್ಗಳ ಹೆಸರು ಗೊತ್ತಿದೆ ಹೊರತು ನನಗೆ ಆವಾಗ ಇದು ಯಾವುದು ಟೆಕ್ನಿಕ್ ಗೊತ್ತಿಲ್ಲ, ಏನೂ ಗೊತ್ತಿಲ್ಲ. Just I was visualizing without my knowledge, without even knowing what is manifestation. ನಾನು ಅದನ್ನು ಕನಸು ಕಾಣೋದಂತ ಹೇಳ್ತಾರಲ್ಲ, I was like a day dreamer. Okay, ನಾನು ಇಂಜಿನಿಯರಿಂಗ್ ಆದರೆ ಹಿಂಗೆ ಕಾಣಿಸ್ತೀನಿ, ನಂಗೆ ಇಷ್ಟು ಸ್ಯಾಲ್ರಿ ಬರುತ್ತೆ, ನಾನು ಇಲ್ಲಿ ವರ್ಕ್ ಮಾಡ್ಬೋದು, ಈ ಥರ ಒಂದು ವಿಜುವಲೈಸೇಷನ್ ನನ್ನ ಮೈಂಡಲ್ಲಿ ಮೈಂಡಲ್ಲಿ ಯಾವಾಗಲೂ ಹೋಗ್ತಾ ನಡೀತಾನೇ ಇತ್ತು. ಆ್ಯಂಡ್ ಸೆಕೆಂಡ್ ಥಿಂಗ್ is, ನಾನು ಅದನ್ನು ಬ ಅಂದ್ಕೊಳ್ತಾ ಇದ್ದೆ ಮತ್ತು ಹೇಳ್ಕೊಳ್ತಾ ಇದ್ದೆ, ನಾನು ಇಂಜಿನಿಯರಿಂಗ್ ಮಾಡ್ತೀನಿ ಗೊತ್ತಾ, ನಾನು ಡಿಪ್ಲೊಮಾ ಮಾಡ್ತೀನಿ ಗೊತ್ತಾ, ಹಾಗೆ ಹೀಗೆ ಅಂತ. ಸೊ ಡೆಫಿನೆಟ್ಲಿ ಮಾಕ್ ಅಂದರೆ ತಮಾಷೆ ಮಾಡ್ತಾಯಿದ್ರು, ಕಾಲು ಎಳಿತಾಯಿದ್ರು, ಏನಿದು ಈ ಥರ ಎಲ್ಲ ಹೇಳ್ತಾ ಇದೆಯಾ, ಹಾಗೆ ಹೀಗೆ ಹೇಳ್ತಾಯಿದ್ರು. But I was never given ಏನು ಹೇಳ್ತಾರೆ, ಅದ್ರ ಬಗ್ಗೆ ನಾನು ತಲೆ ಕೆಡಿಸ್ಕೊಳ್ತಾ ಇರಲಿಲ್ಲ, because I was very focused. Okay, second is ಡಿಪ್ಲೊಮೊಲ್ಲಿರುವಾಗ God's grace ನನಗೆ ನಾನು Manifestation ಮಾಡಿರೋ ಹಾಗೆ first manifestation is my life is ನಾನು ಡಿಪ್ಲೊಮೊ ಟೆಂತ್ ಸ್ಟ್ಯಾಂಡರ್ಡ್ ಆದ ತಕ್ಷಣ ಡಿಪ್ಲೊಮೊ ಜಾಯ್ನ್ ಆದೆ. ಸೊ ಡಿಪ್ಲೊಮೊ ಇರಲಿರುವಾಗ ಒಂದು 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 ಏನು ಹೇಳ್ತಾರೆ ಇನ್ಸಿಡೆಂಟ್ ನಿಮಗೆ ಹೇಳಬೇಕು. ಅಫ್ಕೋರ್ಸ್ ನಾನು diploma first and second semester average ಆಗಿ ಮಾಡಿದೆ, but I was in the first class only. So ಅದಾದಮೇಲೆ I was improving, ಒಳ್ಳೆ ಪರ್ಸೆಂಟೇಜ್ ಎಲ್ಲ ಬರ್ತಾಯಿತ್ತು. ಫೈನಲ್ ಸೆಮೆಸ್ಟರ್ ಅಂದರೆ ಫೈನಲ್ ಇಯರಲ್ಲಿ ನಮಗೆ ಸಿ ಇ ಟಿ ಅಂತ ಇರುತ್ತೆ, ಅಂದರೆ ಇಂಜಿನಿಯರಿಂಗ್ ಹೋಗಬೇಕಾದ್ರೆ ಎಂಟ್ರೆನ್ಸ್ ಎಕ್ಸಾಮ್ ಅಂತ ಇರುತ್ತೆ. ಆ ಎಂಟ್ರೆನ್ಸ್ ಎಕ್ಸಾಮ್ ಬರೆದಿದ್ವಿ, ಬರೆದು ಇನ್ನೂ ರಿಸಲ್ಟ್ ಏನೂ ಬಂದಿರಲಿಲ್ಲ. ಬಟ್ ಒಂದು ಸರಿ ನಮ್ಮ ಲೆಕ್ಚರರು ಅಂದರೆ ಒಂದು ಎರಡು ಮೂರು ಜನ ಸ್ವಲ್ಪ ಕ್ಲೋಸ್ ಇರೋ ಲೆಕ್ಚರರ್ಸ್ ಮತ್ತು ನಾವು ಒಂದು ಗ್ರೂಪ್ ಆಫ್ ಸ್ಟೂಡೆಂಟ್ಸು ಕೂತ್ಕೊಂಡಿದ್ವಿ. ಆವಾಗ ಬ ಜಸ್ಟ್ ಕ್ಯಾಶುವಲ್ ಆಗಿ ಕೇಳ್ತಾಯಿದ್ರು, ಕೆಫೆಟೇರಿಯಲ್ಲಿ ಕೂತ್ಕೊಂಡಿದ್ವಿ, ಅವ್ರು ಕ್ಯಾಶುವಲ್ ಆಗಿ ಕೇಳಿದ್ರು, ಶೈಲಜಾ ಯಾವ ಕಾಲೇಜ್ ತೊಗೊಳ್ಬೇಕಂತ ಇದ್ದೀರಾ ಅಂತ. ಸೊ ನಾನು ಸಡನ್ಲಿ ಹೇಳಿದೆ, I don't know, out of my mind ನಾನು ಹೇಳಿದೆ, ನಾನು ಆರ್ ಬಿ ಇಂಜಿನಿಯರಿಂಗ್ ಕಾಲೇಜ್ ತೊಗೊಳ್ಬೇಕಂತ ಇದ್ದೀನಿ ಸರ್ ಬ್ಯಾಂಗ್ಳೂರಲ್ಲಿ ಅಂತ. ಲಿಟ್ರಲಿ ನನ್ನ ಸರೌಂಡಿಂಗಲ್ಲಿರೋ ಎಲ್ಲ ಫ್ರೆಂಡ್ಸು ನಕ್ಕಿದ್ರು. They were like, oh she is dreaming for that big ಅನ್ನೋ ಥರ. But cut to the reality, you don't believe.
ನನ್ನ Manifestation ಇಲ್ಲೂ ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಆಯಿತು ಅನಿಸುತ್ತೆ. ನಾನು ಸಿ ಇ ಟಿಯಲ್ಲಿ I was topper in my college, below hundred in ಅಂದರೆ all over Karnataka C E T. So ನನಗೆ ಅರ್ಧದಲ್ಲ, ಅದಕ್ಕಿಂತ ಯಾವುದಾದ್ರೂ ಒಂದು ಟಾಪ್ ಕಾಲೇಜ್ ಇದ್ದರೂ ಸಹ ನನಗೆ ಸೀಟ್ ಸಿಗ್ತಾಯಿತ್ತು. ಬಟ್ ನನ್ನ ಕನ್ವೀನಿಯೆಂಟಿಗೋಸ್ಕರ, ನನ್ನ ಫೈನಾನ್ಷಿಯಲ್ ಕಂಡೀಷನ್ಗೋಸ್ಕರ, ನನ್ನ ಫ್ಯಾಮಿಲಿ ಸಜೆಷನ್ನಿಂದ ನಾನು ಹುಬ್ಳಿಯಲ್ಲೇ, ಅಂದರೆ ಅಲ್ಲೇ ಇರುವಂಥ ಒಳ್ಳೆ college B V C E T ಅಥವಾ ಕೆ ಎಲ್ ಇ ಯೂನಿವರ್ಸಿಟಿ ಅಂತ ಈಗ ಏನು ಹೇಳ್ತಾರೋ ಅಲ್ಲೇ ಸೀಟ್ನ ಸೆಲೆಕ್ಟ್ ಮಾಡಿದೆ. ಬಟ್ ನಾನು I am not ಅವರು ನಕ್ಕಿದ್ರು ಅಂತ ಅವ್ರನ್ನ ಬ್ಲೇಮ್ ಮಾಡ್ತಾ ಇಲ್ಲ. ಬಟ್ ನಾನು ಏನು Manifestation ಮಾಡಿದೆ, ನಾನು ಏನು ವಿಜುವಲೈಸ್ ಮಾಡಿದೆ, ಅದು ಡೆಫಿನೆಟ್ಲಿ ವರ್ಕ್ ಆಯಿತು ಅಂತ ನಾನು ನಿಮಗಿಲ್ಲಿ ಹೇಳ್ತಾ ಇದ್ದೀನಿ. So this is my second manifestation in my life which has come true. ಇದನ್ನು ಸಹ ನಾನು ಹಾಗೇನೆ ಅವ್ರು ಏನೇ ಅಂದ್ಕೊಂಡ್ರು ನಕ್ಕಿದ್ರು ಲಿಟ್ರಲಿ ಆ ಸಿಚುವೇಷನಲ್ಲಿ ನಂಗೆ ಸ್ವಲ್ಪ ಹ್ಯುಮಿಲಿಯೇಟ್ ಆಯ್ತು, ಅಂದರೆ ಸ್ವಲ್ಪ ಇವರೇನು ಈ ಥರ ನಗ್ತಾ ಇದ್ದಾರೆ ಅಂತ ಅನ್ನಿಸ್ತು. But I was like don't care, ನಾನಂತೂ ಕೇರ್ ಮಾಡ್ತಾ ಇರಲಿಲ್ಲ. Again I was just thinking, ನನಗೆ ಆ ಕಾಲೇಜಲ್ಲಿದೆ ಹೇಗಿದೆ, ಅಫ್ಕೋರ್ಸ್ ಬ್ಯಾಂಗ್ಳೂರಲ್ಲಿದೆ ಅಂತ ಗೊತ್ತಿತ್ತು, ಬಟ್ ಹೇಗಿದೆ ಏನು ಅಂತ ಏನೂ ಗೊತ್ತಿಲ್ಲ. But I was just dreaming, visualising, ಓ ಈ ಥರ ಕಾಲೇಜ್ ಇರ್ಬೋದು, ಈ ಥರ ಇರ್ಬೋದು, ಕ್ಲಾಸ್ ರೂಮ್ ಕ್ಲಾಸ್ ರೂಮ್ಸ್ ಆಗಲಿ, ಈ ಥರ ಗ್ರೌಂಡ್ ಇರ್ಬೋದು ಅಂದರೆ because I was into also sports, ಅದೆಲ್ಲ ನಾನು ವಿಜುವಲೈಸ್ ಮಾಡ್ಕೊಳ್ತಾ ಇದ್ದೆ. ಸೊ ನನ್ನ ಸೆಕೆಂಡ್ Manifestation ಸಹ ವರ್ಕ್ ಆಯಿತು. ಸೊ ನೆಕ್ಸ್ಟ್ is ಇಂಜಿನಿಯರಿಂಗಲ್ಲಿ. ಇಂಜಿನಿಯರಿಂಗಲ್ಲಿ ತುಂಬ ಒಂದು ಯೂನಿಕ್ ಆಗಿರೋ ಒಂದು ಇನ್ಸಿಡೆಂಟ್ನ ನಾನು ನಿಮಗೆ ಹೇಳಬೇಕು. ಏನಪ್ಪ ಅಂದರೆ, ಇಂಜಿನಿಯರಿಂಗ್ ಫೈನಲ್ ಸೆಮೆಸ್ಟರಲ್ಲಿ ಇರುವಾಗ ನಮಗೆ ಪ್ಲೇಸ್ಮೆಂಟ್ಸ್ ಅಂತ ಇರ್ತಾಯಿತ್ತು. In fact final two final ಇಯರಲ್ಲೇ, ಅಂದರೆ for example seventh and eighth semester ಇದ್ದರೆ ಸೆವೆಂತ್ ಸೆಮೆಸ್ಟರ್ ಸ್ಟಾರ್ಟಿಂಗಿಂದನೇ ನಮಗೆ ಮಾಕ್ ಅಂದರೆ ಸಾರಿ ಇಂಟರ್ವ್ಯೂಸ್ ಇರ್ತಾಯಿತ್ತು, ಕಂಪ್ನಿಗಳು ಬರ್ತಾಯಿತ್ತು ಕಾಲೇಜ್ಗೆ. ಸೊ ಆ ಟೈಮಲ್ಲಿ ಜಾಸ್ತಿ ಬರ್ತಾ ಇರೋದು ಸಾಫ್ಟ್ವೇರ್ ಕಂಪ್ನೀಸ್ಗಳು. ಬಟ್ ನನಗೆ ಸಾಫ್ಟ್ವೇರ್ ಕಂಪ್ನಿ ಜಾಯ್ನ್ ಆಗೋಕ್ಕೆ ಇಂಟ್ರೆಸ್ಟ್ ಇರಲಿಲ್ಲ. Because ನನ್ನ ಇಂಟ್ರೆಸ್ಟ್ ಅಗೇನ್ ನಾನು ಏನು ಯೋಚನೆ ಮಾಡ್ತಾಯಿದ್ದೆ, ನನ್ನ ಸಬ್ಜೆಕ್ಟ್ಗಳು ಇಂಟ್ರೆಸ್ಟೆಡ್ ಸಬ್ಜೆಕ್ಟ್ಗಳು ಯಾವುದಾಗಿತ್ತು ಅದೆಲ್ಲ ಇರೋದು ಕೋರ್ ಡೊಮೇನಲ್ಲಿ. ಕೋರ್ ಅಂದರೆ ನಾನೇನು ಎಲೆಕ್ಟ್ರಾನಿಕ್ಸ್ ಓದಿದ್ದೆ, ಆ ಎಲೆಕ್ಟ್ರಾನಿಕ್ಸ್ ಸಬ್ಜೆಕ್ಟ್ ರಿಲೇಟೆಡ್ ಕಂಪನಿಗಳು ಅಥವಾ ಅದ್ರ ರಿಲೇಟೆಡ್ ವರ್ಕ್ನೇ ನಾನು ಮಾಡಬೇಕು. ನಾನು ಯಾವುದೋ ಕೋಡಿಂಗ್ ಮಾಡೋಕ್ಕೆ ನನಗೆ ಇಂಟ್ರೆಸ್ಟ್ ಇರಲಿಲ್ಲ. ಸೊ ಹಾಗಾಗಿ ನಾನು ಆಲ್ಮೋಸ್ಟ್ ಎಲ್ಲ ಸಾಫ್ಟ್ವೇರ್ ಕಂಪ್ನೀಸು ಸ್ಕಿಪ್ ಮಾಡ್ತಾಯಿದ್ದೆ, ಅಂದರೆ ಇಂಟರ್ವ್ಯೂ ಸ್ಕಿಪ್ ಮಾಡ್ತಾಯಿದ್ದೆ. ಲಿಟ್ರಲಿ you don't believe, ಒಂದು ಸರಿ ಪ್ಲೇಸ್ಮೆಂಟ್ ಆಫೀಸರ್ ಅಂತ ಇರ್ತಾರೆ ಯೂನಿವರ್ಸಿಟಿಯಲ್ಲಿ, ಅವರೇ ನಮ್ಮನ್ನು ಸ್ಪೆಷಲಿ ನನ್ನ ಕರೆದು, ನೀವು ಯಾಕೆ ಇಂಟರ್ವ್ಯೂಸ್ ಅಟೆಂಡ್ ಮಾಡ್ತಾ ಇಲ್ಲ, what you think, ನಿಮ್ಗೆ ಏನು ಅನಿಸುತ್ತೆ, ನೀವು ಅಂದ್ಕೊಂಡಿದ್ದು ಒಂದು ಕಂಪ್ನಿನೇ ಸಿಕ್ಬಿಡುತ್ತಾ, ಆ ಥರ ಇರಲ್ಲ ಶೈಲಜಾ, ಅಟ್ಲೀಸ್ಟ್ ಅಟೆಂಡ್ ಮಾಡಿ, ಅಟ್ಲೀಸ್ಟ್ ಸಾಫ್ಟ್ವೇರ್ ಆದರೂ ಸಿಗುತ್ತೆ, ಆ ಥರ ಹೇಳ್ತಾಯಿದ್ರು.
ಅಫ್ಕೋರ್ಸ್ ಅವ್ರ ಕನ್ಸರ್ನ್ ನನಗೆ ಅರ್ಥ ಆಗ್ತಾಯಿತ್ತು, ಬಟ್ ನನ್ನ ಆಸೆ ಏನಾಗಿತ್ತು, ನಾನು ಏನು ವಿಜುವಲೈಸ್ ಮಾಡಿದ್ದೆ, ಸೊ ನಾನು ಯಾವ ಥರ ವರ್ಕ್ನ ಮಾಡಬೇಕು ಅಂದ್ಕೊಂಡಿದ್ದೆ, ಅದು ನನ್ನ Manifestation ಆಗಿತ್ತು. ಸೊ ನಾನು ಆಲ್ಮೋಸ್ಟ್ ಇದರಲ್ಲಿ ಇನ್ನೊಂದು ಟೆಕ್ನಿಕ್ ಬರುತ್ತೆ, ಆ್ಯಕ್ಟ್ ಆ್ಯಸ್ if. ಅಂದರೆ ನೀವು ಆಲ್ರೆಡಿ ಆ ವರ್ಕ್ ಮಾಡ್ತಾಯಿದ್ದೀರಾ, ನೀವು ಆಲ್ರೆಡಿ ಅಲ್ಲಿ ಜಾಯ್ನ್ ಆಗಿದ್ದೀರಾ, ನೀವು ಆಲ್ರೆಡಿ ಮನೆ ಕಟ್ಬಿಟ್ಟಿದ್ದೀರಾ. ಫಾರ್ ಎಕ್ಸಾಂಪಲ್, ನಿಮ್ಮ ಡ್ರೀಮ್ ಮನೆ ಕಟ್ಟೋದಾಗಿದ್ದರೆ ಆಲ್ರೆಡಿ ಮನೆ ಕಟ್ಬಿಟ್ಟಿದ್ದೀರಾ, ಆಲ್ರೆಡಿ ನೀವು ನಿಮ್ಮ ಸ್ವಂತ ಮನೇಲಿದ್ದೀರಾ ಅನ್ನೋ ಥರ ಬಿಹೇವ್ ಮಾಡಬೇಕು. ಸೊ ನಾನು I don't know ಎಷ್ಟು ಅಡಾಸಿಟಿ ಅಂತಲೇ ಹೇಳ್ಬೋದು, ಪ್ಲೇಸ್ಮೆಂಟ್ ಆಫೀಸರ್ಗೆ ಹೇಳಿಬಿಟ್ಟೆ, ಸರ್ ನಾನು ಡೆಫಿನೆಟ್ಲಿ ಒಂದು core domain core company join ಆಗ್ತೀನಿ, you don't worry sir ಅಂತ ಅವ್ರಿಗೇ ಹೇಳಿ ಬಂದಿದ್ದೆ ನಾನು ಆ್ಯಕ್ಚುಲಿ. ಸೊ ನಾ ನಮ್ಮ ಬ್ಯಾಚಲ್ಲಿ ಟೂ ತೌಸಂಡ್ ಫಿಫ್ಟೀನ್ ಬ್ಯಾಚಲ್ಲಿ ಎಷ್ಟು ಅಂದರೆ ನಾ ನಮ್ಮ ಎಲೆಕ್ಟ್ರಾನಿಕ್ಸ್ ಡಿಪಾರ್ಟ್ಮೆಂಟಲ್ಲಿ ಎಲ್ರಿಗೂ ಟೂ ಟು ತ್ರೀ ಆಫರ್ಸ್ ಇತ್ತು. Because ಎಲ್ಲರೂ ಒಂದು ಸಾಫ್ಟ್ವೇರ್ ಕಂಪ್ನಿ ಅಟೆಂಡ್ ಮಾಡ್ಬೋದಿತ್ತು ಮತ್ತು ಇನ್ನೊಂದು ಕೋರ್ ಡೊಮೆ ಕೋರ್ ಕಂಪ್ನಿ ಅಟೆಂಡ್ ಮಾಡ್ಬೋದಿತ್ತು. ಬಟ್ ನನ್ನ ಹತ್ರ ಮಾತ್ರ ಒಂದೇ ಒಂದು ಆಫರ್ ಲೆಟರ್ ಇತ್ತು. ನಾನು ಅದೇ ಕಂಪ್ನಿ ಜಾಯ್ನ್ ಆದೆ. That is according to my manifestation, my dream, my visualisation. Definitely ಅದು ನನ್ನ ಆಸೆಯಂತೆ ಕೋರ್ ಡೊಮೇನ್ ಆಗಿತ್ತು. ಸೊ ನಾನು ಇವತ್ತು ಹೇಳೋಕ್ಕೆ ಇಷ್ಟಪಡ್ತೀನಿ ಏನಂದರೆ, ನೀವು ಅದನ್ನು ಮನಸಾರೆ ಇಷ್ಟಪಟ್ಟರೆ, ನೀವು ಅದನ್ನು ಮನಸ್ಸಲ್ಲಿ ಅಂದ್ಕೊಂಡ್ರೆ, ಅದ್ರ ಬಗ್ಗೆ ನಿಮ್ಮ ಮೈಂಡ್, ಸಬ್ಕಾನ್ಷಿಯಸ್ ಮೈಂಡ್ ಅಂತ ಏನಿರುತ್ತೋ ನಿಮ್ಗೆ ಗೊತ್ತಿಲ್ಲದೆ ನೀವು ಅದ್ರ ಬಗ್ ಅದ್ರ ಕಡೆ ವರ್ಕ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಡ್ತೀರಾ. ಫಾರ್ ಎಕ್ಸಾಂಪಲ್, ನಾನು ಯಾವುದೇ ಸಾಫ್ಟ್ವೇರ್ ಕಂಪ್ನಿ ಅಟೆಂಡ್ ಮಾಡಲಿಲ್ಲ, ಪ್ಲೇಸ್ಮೆಂಟ್ ಆಫೀಸರ್ ಕರೆದು ಬೈದ್ರೂ ನಾನು ಅಟೆಂಡ್ ಮಾಡಲಿಲ್ಲ. ಆಲ್ಮೋಸ್ಟ್ ಎರಡು ಸರಿ ನನಗೆ ಕರೆದು ವಾರ್ನಿಂಗ್ ಸಹ ಕೊಟ್ಟರು, ನೀವು ಈ ಥರ ಮಾಡಿದರೆ ನಮಗೆ ಪ್ಲೇಸ್ಮೆಂಟ್ಗೆ ಎಫೆಕ್ಟ್ ಆಗುತ್ತೆ, ನಾವು ಹಂಡ್ರೆಡ್ ಪರ್ಸೆಂಟ್ ಪ್ಲೇಸ್ಮೆಂಟ್ ತೋರಿಸಬೇಕು, ಹಾಗೆ ಹೀಗೆಲ್ಲ ಹೇಳಿದರು. ಸೊ ಫೈನಲಿ ನನಗೆ ನನ್ನ ಇಷ್ಟದ ಕಂಪನಿ ಅಥವಾ ನಾನು ಇಷ್ಟಪಡುವಂಥ ಕೆಲಸದ ಕಂಪನಿ ಸಿಕ್ಕಿದ್ದು ನನಗೆ ಪೂಲ್ ಕ್ಯಾಂಪಸಲ್ಲಿ. ಪೂಲ್ ಕ್ಯಾಂಪಸ್ ಅಂದರೆ ಒಂದು ಕಮ್ ಒಂದು ಡಿಫ್ರೆಂಟ್ ಕಾಲೇಜಲ್ಲಿ, ನಮ್ಮ ಕಾಲೇಜಲ್ಲ, ಒಂದು ಡಿಫ್ರೆಂಟ್ ಕಾಲೇಜಲ್ಲಿ ಆಲ್ ಓವರ್ ಕಾಲೇಜ್ ಅಂದರೆ ಸರೌಂಡಿಂಗ್ ಎಷ್ಟು ಇಂಜಿನಿಯರಿಂಗ್ ಕಾಲೇಜ್ ಇದೆಯೋ ಎಲ್ಲ ಕಾಲೇಜ್ನು ಕಾಲೇಜಿಂದ ಸ್ಟೂಡೆಂಟ್ಸ್ನ ಕರೆದು ಪ್ಲೇಸ್ಮೆಂಟ್ ಮಾಡ್ತಾರೆ, ಅಂದರೆ ಇಂಟರ್ವ್ಯೂ ಮಾಡ್ತಾರೆ. ಅಲ್ಲಿ ಅರೌಂಡ್ ನೈನ್ ಹಂಡ್ರೆಡ್ ಸ್ಟೂಡೆಂಟ್ಸ್ ಅಂದರೆ ಅಟೆಂಡ್ ಮಾಡಿದರು. ಅದರಲ್ಲಿ ಜಸ್ಟ್ ಟ್ವೆಂಟಿ ಫೈವ್ ಮೆಂಬರ್ಸ್ನ ಸೆಲೆಕ್ಟ್ ಮಾಡಿದ್ದಾರೆ. I was one of them. ಅದು ನಾನು ಇಷ್ಟಪಡೋ ಹಾಗೆ ಕೋರ್ ಡೊಮೇನ್. ಸ್ಪೆಷಲಿ ಕೋರ್ ಅಂದರೆ ನಿಮ್ಗೆ ಅರ್ಥ ಆಗುತ್ತೋ ಇಲ್ಲವೋ, ಈ ಚಿಪ್ ಮ್ಯಾನುಫ್ಯಾಕ್ಚರಿಂಗ್ ರಿಲೇಟೆಡ್ ವರ್ಕ್ ಅದು ವಿ ಎಲ್ ಎಸ್ ಐ ಅಂತ ಹೇಳ್ತಾರೆ. So this is my third biggest manifestation which has come true in my life. ಇದಂತೂ ನನಗೆ ತುಂಬ ಅಂದರೆ ತುಂಬ ಖುಷಿಯಾಗಿತ್ತು. ಈ ವಿಷಯ ನಡೆದಿದ್ದೇ ಒಂದು ಮಿರಾಕಲ್ ಅಂತಲೇ ಹೇಳ್ಬೋದು. ನಾನು ನನ್ನ ಸ್ಪೋರ್ಟ್ಸ್ ಇವೆಂಟಲ್ಲಿದ್ದೆ, I think ಬೀದರಲ್ಲಿದ್ದೆ. ನನ್ನ ಫ್ರೆಂಡ್ಸ್ ಅಂದರೆ ನನಗೆ ಈ ಸೆಲೆಕ್ಟ್ ಆಗಿದ್ದು Information ಏನೂ ಗೊತ್ತಿರಲಿಲ್ಲ. I was just busy in the sports. ಒಂದು ಒಂದು ತ್ರೀ ಫೋರ್ ಡೇಸ್ ನಾವು ಅಲ್ಲೇ ಇದ್ವಿ. ನನ್ನ ಫ್ರೆಂಡ್ಸ್ ಎಲ್ಲ ಹೇಳಿ ಫೋನ್ ಮಾಡಿದರು, ಶೈಲಜಾ ನೀನು ಸೆಲೆಕ್ಟ್ ಆಗಿದ್ದೀಯಾ, ನೋಟಿಸ್ ಬೋರ್ಡಲ್ಲಿ ನಿನ್ನ ಹೆಸರಿದೆ ಈ ಕಂಪ್ನೀಲಿ ಅಂತ ಹೇಳಿದಾಗ, ಲಿಟ್ರಲಿ ನಾನು ಆಲ್ಮೋಸ್ಟ್ ಟೆನ್ ಕಿಲೋಮೀಟರ್ಸ್ ರನ್ ಮಾಡಿ ಬಂದು ಸುಸ್ತಾಗಿದ್ರೂ ನನಗೆ.
ಆ ಅರಿವೇ ಇರಲಿಲ್ಲ ನನಗೆ ಟಯರ್ಡ್ನೆಸ್ ಆಗಿದೆ ಅಂತ. ಅಷ್ಟು ಖುಷಿ ಆಗ್ತಾಯಿತ್ತು. Why? Because ನಾನು ಅಂದ್ಕೊಂಡ ಹಾಗೆ, ನಾನು ಮ್ಯಾನಿಫೆಸ್ಟ್ ಮಾಡಿದ ಹಾಗೆ ಅದು ಆಯ್ತಲ್ವಾ ಆ ಕೆಲಸ ಅನ್ನೋದ್ರ ಬಗ್ಗೆ ನನಗೆ ತುಂಬ ಖುಷಿ ಇತ್ತು. So continuing my manifestation journey, next is like job ಆಯಿತು. ಅದನ್ನು ನಾನು Manifestation ಮಾಡಿದೆ. ಅದೇ ಹೇಳ್ದಂಗೆ ನಾನು ಪ್ಲೇಸ್ಮೆಂಟ್ ಆಫೀಸರ್ ಹತ್ರ ಬೈಸ್ಕೊಂಡು ಸಹ ನಾನು I was little ಏನಂತಾರೆ ಎಲ್ಲ ವಿಷಯಗಳ ಬಗ್ಗೆ ಬಗ್ಗೆನೂ ನಾನು ಓಕೆ ನಾನು ಅಂದ್ಕೊಂಡಂಗೆ ಆಗಬೇಕು. ಅದು ಗೊತ್ತಿಲ್ಲ ನನ್ನ ಬ್ರೈನ್ ಯಾಕೆ ಆ ಥರನೇ ಥಿಂಕ್ ಮಾಡುತ್ತೆ ಅಂತ. ಇಲ್ಲ, ಯಾರು ಇದಾಗಲ್ಲ ಇದಾಗಲ್ಲ ಅಂತ ಹೇಳಿದ್ರು ನನ್ನ ನನ್ನ ಮನಸ್ಸು ಗಟ್ಟಿಯಾಗಿ ಹೇಳ್ತಾ ಇರುತ್ತೆ, ಇದಾಗೇ ಆಗುತ್ತೆ, just you work towards it, ಬೇರೆಯವ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಬೇಡ, ಇದಾಗುತ್ತೆ ಅನ್ನುವಂಥ ಸ್ಟ್ರಾಂಗ್ ಏನಂತಾರೆ ಇನ್ನರ್ ವಾಯ್ಸ್ ನನಗೆ ಹೇಳ್ತಾನೆ ಇರುತ್ತೆ. ಸೊ ಹಾಗಾಗಿ ಅದು ಪ್ಲೇಸ್ಮೆಂಟ್ ಆಯಿತು, ಜಾಬ್ ಜಾಯ್ನ್ ಆದೆ. ಅದಾದಮೇಲೆ ನನಗೆ ಎಮ್ ಟೆಕ್ ಮಾಡಬೇಕಂತ ಅನ್ನಿಸ್ತು. ನನ್ನ ಇಂಟ್ರೊಡಕ್ಷನ್ ವೀಡಿಯೋಲ್ಲಿ ಹೇಳಿದ್ದೀನಿ. ಈ ವಿಷಯನ ನಾನು ಫ್ಯಾಮಿಲಿಲಿ ಹೇಳಿದಾಗ, ಅಂದರೆ ನಮ್ಮ ಸ್ಪೆಷಲಿ ನಮ್ಮಪ್ಪ, ನಮ್ಮಮ್ಮ, ನನ್ನ ತಂಗಿ ಆ ಥರ ಇವ್ರ ಹತ್ರನೇ ಹೇಳಿದಾಗ they were all like, specially ನಮ್ಮಪ್ಪನೇ ಹೇಳಿದ್ರು, ಏನಿದು already I was married at the time, so ಮದುವೆ ಆಗಿದೆ, ಮನೆ ನೋಡ್ಕೊಳ್ಬೇಕು, ಆಫೀಸ್ ಕೆಲಸ ಇರುತ್ತೆ, is it possible, ಅದು ಮಾಡೋಕ್ಕಾಗುತ್ತಾ ನಿನಗೆ, ಯಾಕೆ ಇದೆಲ್ಲ, you are having a decent job, decent career, decent life, ಯಾಕೆ ಅದನ್ನು ಕಾಂಪ್ಲಿಕೇಟ್ ಮಾಡ್ಕೊಳ್ತೀಯಾ ಅನ್ನೋದ್ರ ಬಗ್ಗೆ ಹೇಳಿದರು. ಬಟ್ ನನ್ನ ಮೈಂಡ್ ಅಗೇನ್ ಹೇಳ್ತಾ ಇತ್ತು, no no you have to do it, because ಅದು ನನ್ನ ಆಸೆ, ನಾನು ಮಾಡ್ತೀನಿ. ಸೊ ಏನಂದರೆ ನಮಗೆ ಏನ ಯಾವುದಾದ್ರೂ ವಿಷಯದ ಬಗ್ಗೆ ಇಂಟ್ರೆಸ್ಟ್ ಇದ್ದರೆ, ನಾವು ಅದ್ರ ಬಗ್ಗೆ ತುಂಬ ಆಸೆ ಪಟ್ಟರೆ ಅದು ಕಷ್ಟನೇ ಆಗಲ್ಲ ನಮಗೆ. ಅದು ಎಷ್ಟೇ ಬೇರೆಯವ್ರಿಗೆ ಅದು ಎಷ್ಟೇ ಕಷ್ಟ ಅಂತ ಕಾಣಿಸಿದ್ರು ಸಹ ನಮಗೆ ಅದು ಕೇಕ್ ವಾಕ್ ಥರ ಅನಿಸುತ್ತೆ. ಸೊ ನಮ್ಮ ಮನೇಲಿ ಎಲ್ಲರೂ ಅಪೋಸ್ ಮಾಡಿದರು. ಅಂದರೆ it's not because ನೀನು ಮಾಡಬಾರ್ದು ಅಂತ ಅಲ್ಲ, ಯಾಕೆ ಎಕ್ಸ್ಟ್ರಾ ಬರ್ಡನ್ ಮಾಡ್ಕೊಳ್ತೀಯಾ ಅನ್ನೋದ್ರ ಬಗ್ಗೆ. But I could able to do M Tech. ನಮ್ಮ ಅಪ್ಪ ಅಂದರು ಹೇಳಿದ್ರು, ಅಯ್ಯೋ ಇದು ಆಗ್ಲಾರದ್ದು ಕೆಲಸ ಬಿಡಮ್ಮ ಅಂತ. But I could able to do M Tech successfully, ಡಿಸ್ಟಿಂಕ್ಷನಲ್ಲಿ. Of course ನಾನು ಆಲ್ರೆಡಿ ಇಂಟ್ರೊಡಕ್ಷನಲ್ಲಿ ಹೇಳಿದಾಗೆ ಡಿಸ್ಟಿಂಕ್ಷನಲ್ಲಿ ಎಮ್ ಟೆಕ್ನ ಕ್ಲಿಯರ್ ಮಾಡಿದೆ. ಸೊ ಅದು ಸಹ ನಾನು Manifestation ಮಾಡಿದ್ದು. ನಾನು ಈ ಥರ ಒಳ್ಳೆ ಕಾಲೇಜಲ್ಲಿ, ನಿಂಗೆ ಯಾವ ಕಾಲೇಜು ಹೇಗಿರುತ್ತೆ ಏನು ಎತ್ತ ಅಂತ ಹೆಸರು ಎಲ್ಲ ಏನು ಗೊತ್ತಿಲ್ಲ, ಬಟ್ ಈ ಥರ ಇರಬೇಕು, ನಾನು ಈ ಥರ ಕಾಲೇಜಲ್ಲಿ ಮಾಡಬೇಕು, ಆಮೇಲೆ ಇಷ್ಟು ಅಟ್ಲೀಸ್ಟ್ ಆ್ಯಾವ್ರೇಜ್ ಇಷ್ಟು ಪರ್ಸೆಂಟೇಜ್ ಮಾಡಬೇಕು ಅನ್ನೋ ಒಂದು ವಿಜುವಲೈಸೇಷನ್ನ, ಅನ್ನೋ ಒಂದು ಸ್ಟೇಟ್ಮೆಂಟ್, ಅಫರ್ಮೇಟಿವ್ ಪಾಸಿಟಿವ್ ಆಗಿ ನನ್ನ ಮೈಂಡಲ್ಲಿ ನಾನು ಹೇಳ್ಕೊಳ್ತಾ ಇದ್ದೆ. ಸೊ ಅದು ಹೇಳ್ಕೊಂಡಂಗೆ ನಾನು ಮಾಡಿದೆ ಎಮ್ ಟೆಕ್ ಸಹ. ಸೊ ಅದೇ ಹೇಳ್ದಂಗೆ ಎಮ್ ಅಫ್ ಅಂದರೆ manifestation is not different thing. ನನ್ನ ಪ್ರಕಾರ Manifestation ಅನ್ನೋದು ಒಂದು ದೊಡ್ಡ ಟೆಕ್ನಿಕ್ಕು, ದೊಡ್ಡ ವಿಷಯ ಅಂತ ಅನಿಸಲ್ಲ. ಅದು ನಮ್ಮ ಮೈಂಡ್ ಮೈಂಡನ್ನು ಟ್ರೈನ್ ಮಾಡೋ ರೀತಿ. ಈಗ ಫಾರ್ ಎಕ್ಸಾಂಪಲ್, ನಾವೀಗ ಹೇಗೆ A I, chat G P T ನಾವು ಟ್ರೈನ್ ಮಾಡ್ತೀವಲ್ಲ ಮಾಡೆಲ್ನ, ಅಂದರೆ ನಾವು ಈ ಇನ್ಪುಟ್ ಕೊಡೋದ್ರ ಮೇಲೆ ಬೇಸಿಸ್ ಮೇಲೆ ಅದು ಟ್ರೈನ್ ಆಗ್ತಾ ಇರುತ್ತೆ. ಸೊ ಹಾಗೆಯೇ ನಮ್ಮ ಮೈಂಡ್ ಸಹ, ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಸಹ ನಾವು ಯಾವ ವಿಷಯದ ಬಗ್ಗೆ ಹೆಚ್ಚಾಗಿ ಯೋಚನೆ ಮಾಡ್ತೀವಿ, ಯಾವ ವಿಷಯನ ನಾವು ಹೆಚ್ಚಾಗಿ ಥಿಂಕ್ ಮಾಡ್ತೀವಿ ಮತ್ತು ವಿಜುವಲೈಸೇಷನ್ ಮಾಡ್ಕೊಳ್ತೀವಿ, ಅಂದರೆ ಕನಸು ಕಾಣ್ತೀವಿ, ಅದ್ರ ಬಗ್ಗೆ ಇಮ್ಯಾ ಇಮೇಜನ್ನು ಮುಂದೆ ಬರೆಸ್ಕೊಳ್ತೀವಿ, ಆ ವಿಷಯದ ಬಗ್ಗೆನೇ ಯೋಚನೆ ಮಾಡುತ್ತೆ, ಆ ವಿಷಯದ ಮೇಲೇ ವರ್ಕ್ ಮಾಡೋಕ್ಕೆ ಸ್ಟಾರ್ಟ್ ಮಾಡುತ್ತೆ. ಇಲ್ಲಿ ನಾನು ಇನ್ನೊಂದು ಎಕ್ಸಾಂಪಲ್ ಹೇಳಬೇಕು. ನಾನು ಈ ಡಿಪ್ಲೊಮಾಲಿ ಓದ್ತಾ ಇದ್ದೆ. ಆವಾಗ ನನಗೆ ಅಫ್ಕೋರ್ಸ್ ನಾನು ಇಂಜಿನಿಯರಿಂಗ್ ಮಾಡಬೇಕಂತ ಆಲ್ರೆಡಿ ಡಿಸೈಡ್ ಆಗಿದೆ. ನನ್ನ ಡಿಪ್ಲೊಮೊ ಕಾಲೇಜಿಂದ ಮನೆ ಹೋಗೋ ದಾರಿಯಲ್ಲಿ ಒಂದು ಇಂಜಿನಿಯರಿಂಗ್ ಕಾಲೇಜ್ ಇತ್ತು. ಓಕೆ, ನನಗೆ ಆವಾಗ ಅಷ್ಟೊಂದು ಕಾನ್ಫಿಡೆನ್ಸ್ ಇರಲಿಲ್ಲ. ಅಂದರೆ ನನಗೆ ಈ ಅದು this that was one of the top colleges ಏನು ಉತ್ತರ ಕರ್ನಾಟಕ ಹೇಳಿದಾಗ B V B C E T ಅಥವಾ ಈಗ ಕೆ ಎಲ್ ಇ ಯೂನಿವರ್ಸಿಟಿ ಅಂತ ಹೇಳ್ತಾರೆ. ಆ ಕಾಲೇಜ್ ಬರ್ತಾಯಿತ್ತು on the way, three four stop ಮಧ್ಯದಲ್ಲಿ. So every day when I use when I look at that ಕಾಲೇಜ್ನ, ನನ್ನ ಹತ್ರ ನನ್ನ ಪಕ್ಕದಲ್ಲಿ ಯಾರಾದರೂ ನನ್ನ ಫ್ರೆಂಡ್ಸ್ ಇದ್ದರೆ ಅಥವಾ ನನ್ನ ತಂಗಿ ಇದ್ದರೆ, ಸಮ್ಟೈಮ್ಸ್ ನಾನು ಹೇಳ್ತಾ ಇದ್ದೆ, "I will do engineering here" ಅಂತ. ಆವಾಗ everyone whom I told, everyone ನಕ್ ನಗ್ತಿದ್ರು, ನಕ್ಕಿದ್ದಾರೆ, "ಓ, is it?" ಅನ್ನೋ ಥರ. ಅಂದರೆ ನಾನು ಓವರಾಗಿ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ ಅನ್ನೋದ್ರ ಬಗ್ಗೆ ನಗ್ತಾ ಇದ್ರಾ, ಅಥವಾ ಇನ್ನೂ ಅದು ತುಂಬ ದೂರ ಇದೆ, ಸಿ ಇ ಟಿ ಬರಿಬೇಕು, ರ್ಯಾಂಕಿಂಗ್ ಬರಬೇಕು, ಈ ಕಾಲೇಜಲ್ಲಿ ಸಿಗಬೇಕು ಅಂದರೆ ತುಂಬ ಒಳ್ಳೆ ರ್ಯಾಂಕಿಂಗ್ ಬರಬೇಕು ಅನ್ನೋದು ಚಾಲೆಂಜಸ್ನ ಯೋಚನೆ ಮಾಡಿ ನಗ್ತಾ ಇದ್ರಾ ಯಾಕೋ ಗೊತ್ತಿಲ್ಲ. ಬಟ್ ನಾನಂತೂ at least in a week ಒಂದು ಸರಿ ಆದರೂ ನನ್ನ ಪಕ್ಕದಲ್ಲಿ ಯಾರು ಇರ್ತಾರೋ ಅವ್ರಿಗೆ ಹೇಳ್ತಾ ಇದ್ದೆ, ನನ್ನ ಫ್ರೆಂಡ್ಸ್ ಆಗಲಿ ಯಾರಾದರೂ ಇದ್ದರೆ ಗುರ್ತದವರು. ಸೊ ಅವ್ರ ಹತ್ರ ಹೇಳ್ತಾ ಇದ್ದೆ, ನಾನು ಇಂಜಿನಿಯರಿಂಗ್ ಇಲ್ಲೇ ಮಾಡ್ತೀನಿ. ಎಷ್ಟೊಂದು ಸರಿ ನಮ್ಮ ಅಮ್ಮಂಗೆ ಊರಿಂದ ಬಂದಾಗ ಬಸ್ಸಲ್ಲಿ ಹೇಳ್ತಿದ್ದೆ, ಅಮ್ಮ, ನಾನು ಇಂಜಿನಿಯರಿಂಗ್ ಮಾಡಿದ್ರೆ ಇಲ್ಲೇ ಮಾಡ್ತೀನಿ ಅಂತ. I don't know, ಅದು ಹೇಳಿ ಹೇಳಿ ವಿಜುವಲೈಸೇಷನ್ ಮಾಡಿ ಮಾಡಿ ಅಥವಾ ನಾನು ಮಾಡ್ತೀನಿ, ಆಲ್ರೆಡಿ ಮಾಡ್ತಾ ಇದ್ದೀನಿ ಅನ್ನೋ ಒಂದು ಕಾನ್ಫಿಡೆನ್ಸ್ನ ಮನಸ್ಸಲ್ಲಿ ತರಿಸ್ಕೊಂಡಿದ್ದಕ್ಕೋ ಏನೋ, ನಾನು ಅದೇ ಕಾಲೇಜಲ್ಲಿ ಇಂಜಿನಿಯರಿಂಗ್ ಮಾಡಿದೆ. So this is one of the example. So ಅದಾದಮೇಲೆ ಮಗು ಬಗ್ಗೆ ನಾನು ವಿಜುವಲೈಸ್ ಮಾಡಿದ್ದೆ, ಅಂದರೆ ಮ್ಯಾನಿಫೆಸ್ಟ್ ಮಾಡಿದ್ದೆ, ನಾನು ಹೆಣ್ಮಗುನೇ ಆಗಬೇಕು ಫಸ್ಟ್ ಮಗು ಆದರೆ, whatever it is, first second ಅಂತಲ್ಲ, ಬಟ್ ನನಗೆ ಹೆಣ್ಮಗು ಆಗಬೇಕು ಅಂತ. ಯಾರು ಏನೇ ಹೇಳ್ತಾಯಿದ್ರು, ನೀನು ಅಂದರೆ ಟಮ್ಮಿ ಶೇಪ್ ಹಿಂಗಿದೆ, ನಿನ್ನ ಕಲರ್ ಹಿಂಗಾಗಿದೆ, ನಿನ್ನ ಮುಖ ಹಂಗಾಗಿದೆ, ನಿನ್ನ ಗಂಡಾಗುತ್ತೆ, ಅದು ಇದು ಇದು ಅಂತ ಏನೇನೋ ಹೇಳ್ತಾಯಿದ್ರು. ಪ್ರೆಗ್ನೆಂಟ್ ವುಮನ್ನ ನೋಡಿ ಗೆಸ್ ಮಾಡ್ತಾರಲ್ವ ಯಾವ ಮಗು ಆಗ್ಬೋದು ಅಂತ. ಬಟ್ ನಾನಂತೂ ನಂಗೆ ಹೆಣ್ಮಗುನೇ ಆಗುತ್ತೆ ಅಂತ ಸ್ಟ್ರಾಂಗಾಗಿ ಡಿಸೈಡ್ ಆಗಿಬಿಟ್ಟಿದೆ. ಅಂದರೆ ಸ್ಟ್ರಾಂಗಾಗಿ ಏನಂತಾರೆ, ಅಂದ್ಕೊಂಡೇ ಬಿಟ್ಟಿದ್ದೆ ಆಗಿದೆ ಹೆಣ್ಮಗು ಅನ್ನೋ ಥರ. ಸೊ ಹಾಗಾಗಿ ನನ್ನ ಫಸ್ಟ್ ಆಗಿದ್ದು ಹೆಣ್ಮಗುನೇ. That is also one of the manifestation that I did. ಅದಾದಮೇಲೆ ಅದಕ್ಕಿಂತ ಮುಂಚೆನೇ ಅಂದ್ಕೊಳ್ಳಿ, ಮನೆ ಮನೆ ನಾನು ಚೈಲ್ಡ್ಹುಡ್ಡಿಂದನೂ ಮ್ಯಾನಿಫೆಸ್ಟ್ ಮಾಡಿದ್ದೀನಿ. ಬಟ್ Manifestation ಮಾಡಿದ್ದೀನಿ ಅಂದರೆ ಮನೆ ಕಟ್ಟಬೇಕು ಅನ್ನೋದ್ರ ಬಗ್ಗೆ ಮಾಡಿದ್ದೀನಿ ಹೊರತು ಲೇಟರ್ ಪಾರ್ಟ್ ಆಫ್ my ಲೈಫಲ್ಲಿ ಹೀಗಿರಬೇಕು ಅಂದರೆ ನನ್ನ ಮನೇಲಿ ಈ ಥರ ರೂಮ್ ಇರಬೇಕು, ಈ ಥರ ಹಾಲ್ ಇರಬೇಕು, ಈ ಥರ ಕಿಚನ್ ಇರಬೇಕು, ದೇವ್ರ ಮನೆ ಈ ಥರ ಇರಬೇಕು ಅನ್ನೋದ್ರ ಬಗ್ಗೆ ನಾನು ಯಾವಾಗಲೂ ಕನಸು ಕಾಣ್ತಾ ಇದ್ದೆ. ಅಥವಾ ನನ್ನ ಕಣ್ಣು ಮುಚ್ಚಿದರೆ ಅದು ಮ ನನ್ನ ಕಣ್ಣು ಮುಂದೆ ಬರ್ತಾಯಿತ್ತು. ಆಮೇಲೆ ನಾನು ಕೆಲವು ವಿಷಯಗಳನ್ನು ಸ್ಪೆಷಲಿ ನನ್ನ ಹತ್ರ ಇರೋ ಒಂದು ಯಾವುದಾದ್ರೂ ಓಲ್ಡ್ ರಿಪೋರ್ಟ್ಸ್ ಇರುತ್ತೆ ಗೊತ್ತಾ, ಪ್ರಾಜೆಕ್ಟ್ ರಿಪೋರ್ಟ್ ಅಂತ. ಇವಾಗಲೂ ಒಂದು ಪ್ರಾಜೆಕ್ಟ್ ರಿಪೋರ್ಟ್ ನಾನು ಇಲ್ಲಿ ಇಟ್ಕೊಂಡು ಕೂತ್ಕೊಂಡಿದ್ದೀನಿ. ಸೊ ಗೊತ್ತಿಲ್ಲ ನಾನು ಯಾಕೆ ಪ್ರಾಜೆಕ್ಟ್ ರಿಪೋರ್ಟಲ್ಲೇ ಬರೀತೀನಿ ಅಂತ. ಪ್ರೋ ನನ್ನ ಯಾರಾದರೂ ನನ್ನ ಫ್ರೆಂಡ್ ಸರ್ಕಲಲ್ಲಿ ಅಥವಾ ನನ್ನ ಫ್ಯಾಮಿಲಿ ನೋಡಿದರೆ ಡೆಫಿನೆಟ್ಲಿ ಅವ್ರಿಗೆ ಗೊತ್ತಿರುತ್ತೆ, ಪ್ರಾಜೆಕ್ಟ್ ರಿಪೋರ್ಟ್ಗಳ ಲಾಸ್ಟ್ ಪೇಜಲ್ಲಿ ನಾನು ಇದನ್ನು ಬರೆದಿರ್ತೀನಿ ಯಾವುದಾದ್ರೂ ಒಂದು ವಿಷಯ. ಫಾರ್ ಎಕ್ಸಾಂಪಲ್, ನಾನು ಇಂಜಿನಿಯರಿಂಗ್ನ ಬಿ ಬಿ ಸಿ ಟಿಯಲ್ಲೇ ಮಾಡ್ತೀನಿ ಅನ್ನೋದನ್ನು ಆಲ್ಮೋಸ್ಟ್ ಒಂದು ಫೈವ್ ಟೈಮ್ಸ್ ಏನೋ ಬರೆದಿದ್ದೆ ನಾನು, ಯಾವುದರಲ್ಲಿ, ಡಿಪ್ಲೊಮೊ ಪ್ರಾಜೆಕ್ಟ್ ರಿಪೋರ್ಟಲ್ಲಿ. ನನ್ನ ಫ್ರೆಂಡ್ ಯಾರೋ ನೋಡಿದಾಗ ಹೇಳಿದೆ, what is this, ಏನಿದೊಂದು ಕ್ರೇಜಿಯಾಗಿ ಬರೆದಿಟ್ಟಿದ್ಯಾ ಅಂತ. ಬಟ್ I think ನಾನು ಅವ್ರಿಗೆ ಹೇಳಿ ಅಂದರೆ ಅವ್ರಿಗೆ ನೆನಪಿದೆಯೋ ಇಲ್ವೋ ಗೊತ್ತಿಲ್ಲ, ನಾನು ಅದೇ ಕಾಲೇಜ್ ಜಾಯ್ನ್ ಆಗಿ ಇಂಜಿನಿಯರಿಂಗ್ ಕಂಪ್ಲೀಟ್ ಮಾಡ್ತೇನೆ ಮಾಡಿದ್ದೀನಿ ಅಂತ. ಬಟ್ ಈ ಥರ ನಾನು ಒಂದು ಅಂದರೆ ಮೋಸ್ಟ್ಲಿ ನಾನು ವಿತೌಟ್ my knowledge project ರಿಪೋರ್ಟ್ಗಳನ್ನ ನಾವು ತುಂಬ ಸೇಫಾಗಿ ಇಟ್ಟಿರ್ತೀವಿ ಅನ್ನೋ ಒಂದು ನಾ ಕಾನ್ಸೆಪ್ಟಿಂದನೋ ಏನೋ ಗೊತ್ತಿಲ್ಲ, ಪ್ರಾಜೆಕ್ಟ್ ರಿಪೋರ್ಟ್ನ ಲಾಸ್ಟ್ ಪೇಜಲ್ಲಿ ಅಥವಾ ಎಲ್ಲೋ ಒಂದು ಪ್ಲೇನ್ ಪೇಜಲ್ಲಿ ನಾನು ಬರೆದಿಟ್ಟಿರ್ತೀನಿ, ನಾನು ಈ ಥರ ಮಾಡ್ತೀನಿ ಈ ಥರ ಅಂತ. ಸೊ ನಾನು ಮನೆ ಬಗ್ಗೆನೂ ಒಂದು ಬರೆದಿಟ್ಟಿದ್ದೆ. ಯಾವ ಪ್ರಾಜೆಕ್ಟ್ ರಿಪೋರ್ಟ್ ಅಂತ ನನಗೆ ನೆನಪಾಗ್ತಾ ಇಲ್ಲ. ಸೊ ಬರೆದಿಟ್ಟಿದ್ದೆ, ನನ್ನ ಮನೆಯಲ್ಲಿ ಇಷ್ಟೇ ರೂಮ್ ಇರುತ್ತೆ, ಹೀಗೆ ಇರುತ್ತೆ, ನ ಇಂಟೀರಿಯರ್ ಅಂದರೆ ಈ ಥರ ದೇವ್ರ ಮನೆ ಇರುತ್ತೆ, ಈ ಥರ ಓಪನ್ ಕಿಚನ್ ಇರುತ್ತೆ, ಈ ಥರ ಒಂದು ರೌಂಡ್ ಫಿಗರಾಗಿ ಒಂದು ಎರಡು ಲೈನ್ ಬರೆದಿಟ್ಟಿದ್ದೆ ನಾನು. ಬಟ್ ಅದೇ ಥರ ನಾನು ಡೌನ್ the line ಮನೆ ಕಟ್ಟಿದೆ. So that is also and that is the biggest manifestation that I did in my life. ಅದು ವರ್ಕ್ ಆಗಿತ್ತು. ಸೊ ಇದಾಗಿತ್ತು ನನ್ನ ಲೈಫ್ನ Manifestation ಜರ್ನಿ. ಹೋಪ್ ಇದೆಲ್ಲ ಇದೆಲ್ಲ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ, ಮೋಟಿವೇಟ್ ಮಾಡ್ಬೋ ಮಾಡಿರ್ಬೋದು ಅಂತ ಅಂದ್ಕೊಳ್ತೀನಿ. ಸೊ ಇದ್ರ ಒಂದು ಸಾರಾಂಶ ಏನಪ್ಪ ಇಲ್ಲಿ ಅಂದರೆ, ನಾವು ಯಾವುದೇ ವಿಷಯನ, ನಾವು ಯಾವುದೇ ಗೋಲ್ ಗೋಲ್ ಅಂತ ಏನು ಇಟ್ಕೊಳ್ತೀವೋ ಅದ್ರ ಬಗ್ಗೆ ನಾವು ಒಂದು ಕನಸು ಕಾಣಬೇಕು. ಫಸ್ಟ್ is ಕನಸು ಕಾಣಬೇಕು, ಕನಸು ಕಾಣೋಕ್ಕೆ ಸ್ಟಾರ್ಟ್ ಮಾಡಬೇಕು. Be it a home, car, job, whatever it is. ಅದಾದಮೇಲೆ ಅದನ್ನು ರಿಪೀಟೆಡಾಗಿ ಎಮೋಷ್ನಲಿ ಅಂದರೆ ಓಕೆ ನನ್ನ ಮನೆ ಹೀಗಿದೆ, ಆಲ್ರೆಡಿ ನಾನು ಮನೆ ಕಟ್ಬಿಟ್ಟಿದ್ದೀನಿ ಅನ್ನೋ ಒಂದು ಖುಷಿಯಿಂದ ಹೇಳ್ಕೊಳ್ಬೇಕು. ಅದಾದಮೇಲೆ ನಾನು ಕಟ್ಟೋಕ್ಕಾಯ್ತಲ್ವಾ, I am so grateful, ಅದನ್ನು ಗ್ರೇಟ್ಫುಲ್ನೆಸ್ನ ತೋರಿಸ್ಕೊಳ್ಬೇಕು. ನೆಕ್ಸ್ಟ್ ಏನಂದರೆ ಆಲ್ರೆಡಿ ಆಗಿದೆ, ಆಲ್ರೆಡಿ it has happened ಅನ್ನೋ ಒಂದು ಅನ್ನೋ ಒಂದು ರೀತಿಯಲ್ಲಿ ಆ ಖುಷಿನ ನೀವು ವ್ಯಕ್ತಪಡಿಸಬೇಕು. ಆಮೇಲೆ ಎಲ್ಲಾದರೂ ಒಂದು ಕಡೆ ಬರೆದಿಡಬೇಕು. ಇದೆಲ್ಲ ಇವಾಗ ಹೇಳ್ತಾರೆ ಟೆಕ್ನಿಕ್ ಅಂತ, ಬಟ್ ನನಗೆ ವಿತೌಟ್ this knowledge, without ಈ ಏನಂದರೆ Manifestation ಅನ್ನೋ ಒಂದು ಸ್ಪೆಲ್ಲಿಂಗು ಗೊತ್ತಿಲ್ಲದೆ ಇರುವಾಗ ನಾನು ಇದನ್ನೆಲ್ಲ ಮಾಡಿದ್ದೀನಿ. I think maybe God has ಏನಂತಾರೆ ಮಾಡಿಸಿದ್ದಾರೆ ಅನಿಸುತ್ತೆ ಇದನ್ನೆಲ್ಲ ನನ್ನ ಕೈಯಿಂದ. ಸೊ ಇದಾಗಿತ್ತು ನನ್ನ ಲೈಫ್ನ manifestation journey. I am so happy. ನಂಗೆ ತುಂಬ ಖುಷಿ ಆಗ್ತಾಯಿದೆ ಇದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡಿ. ಹೋಪ್ ಇದು ನಿಮಗೆ ತುಂಬ ಇನ್ಸ್ಪೈರ್ ಮೋಟಿವೇಟ್ ಮಾಡಿ ನಿಮ್ಮ ಲೈಫಲ್ಲೂ ನೀವು ಅಂದ್ಕೊಂಡಿರೋ ಎಲ್ಲ ಕನಸುಗಳು, ಎಲ್ಲ ಮ್ಯಾನಿಫೆಸ್ಟೇಷನ್ಗಳು let come true. Thank you so much once again for watching my video. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ, thank you so much. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಡಿ. Hit like, share and subscribe. ನೋಟಿಫಿಕೇಷನ್ನ press ಮಾಡಿ, ಅಂದರೆ ಬೆಲ್ ಐಕಾನ್ ಇರುತ್ತೆ, ಅಲ್ಲಿ ಪ್ರೆಸ್ ಮಾಡಿದರೆ ನನ್ನ ಎಲ್ಲ ಅಪ್ಕಮಿಂಗ್ ವೀಡಿಯೋಸ್ ನಿಮಗೆ ಇಮಿಡಿಯೇಟಾಗಿ ನೋಟಿಫಿಕೇಷನ್ ಬರುತ್ತೆ. ಸೊ ನೀವು ಅದನ್ನೆಲ್ಲ ನೋಡ್ಬೋದು. ಪ್ಲೀಸ್ ಕಮೆಂಟ್ ಮಾಡಿ ಹೇಗಿತ್ತು ಅಂತ. ನಿಮ್ಮ ಕಮೆಂಟ್ಸ್ ನನಗೆ ತುಂಬ ಹೆಲ್ಪ್ ಆಗುತ್ತೆ ಇನ್ನೂ ಇಂಪ್ರೂವ್ ಮಾಡ್ಕೊಳ್ಳೋದಕ್ಕೆ. See you in my next vlog. Bye.